A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ತಾಲೂಕಿನ ಬಳಗಾನೂರು ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ಶ್ರೀ P. B. ನಾಗರಳ್ಳಿ ಮುಖ್ಯ ಶಿಕ್ಷಕರ ಸೇವಾ ನಿವೃತ್ತಿ ಪ್ರಯುಕ್ತ ಅದ್ದೂರಿಯಾಗಿ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಲಾಗಿತ್ತು. ಈ ಸಮಾರಂಭದ ಮುಖ್ಯ ಅತಿಥಿಗಳಾದ ಸಿಂದಗಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ M. B. ಯಡ್ರಾಮಿರವರು ಮಾತನಾಡುತ್ತಾ, ಶ್ರೀ P. B. ನಾಗರಳ್ಳಿ ಮುಖ್ಯ ಶಿಕ್ಷಕರು ನನಗೆ ಬಹಳ ಆತ್ಮೀಯರು. ಈ ಹಿಂದೆ ಕೂಡ ಅವರು ಶಾಲಾ ಸಮೀಕ್ಷಣಾಧಿಕಾರಿಯಾಗಿ, ಪ್ರಭಾರಿ ಮುಖ್ಯಾಧ್ಯಾಪಕರಾಗಿ, ಕ್ಲಸ್ಟರ್ ಸಹಾಯಕ ಶಿಕ್ಷಣಾಧಿಕಾರಿಗಳಾಗಿ ಅತ್ಯಂತ ದಕ್ಷತೆಯಿಂದ ಕಾರ್ಯನಿರ್ವಹಿಸುತ್ತಾರೆ. ಸತತ ಮೂವತ್ತೊಂದು ವರ್ಷ ಸೇವೆ ಯಾವ ಕಪ್ಪು ಚುಕ್ಕೆ ಇಲ್ಲದೆ ತೃಪ್ತಿಕರವಾಗಿ ಪೂರೈಸಿದ್ದಾರೆ. ಇವರ ನಡೆ ನುಡಿ ಮೆಚ್ಚುವಂತಹದ್ದು. ಇಂತಹ ಹಿರಿಯರ ಮಾರ್ಗದರ್ಶನ ಮುಂದೆಯೂ ಇಲಾಖೆ ಹಾಗೂ ನಮ್ಮ ಮೇಲೆ ಇರಲಿ ಎಂದು ಆಶಿಸುತ್ತೇನೆ. ಇವರ ನಿವೃತ್ತಿ ಜೀವನ ಸುಖ, ಶಾಂತಿ, ಸಮೃದ್ಧಿಯಿಂದ ಕೂಡಿರಲಿ ಎಂದು ಶುಭ ಹಾರೈಸಿದ್ರು. ವರದಿ ವಸೀಂ ಗೋಗಿ.
ಪ್ರೀತಿಯಿಂದ, ಆಧಾರದಿಂದ ಈ ಒಂದು ಸರ್ಕಾರಿ ಪ್ರೌಢಶಾಲೆ ಸಮಸ್ತ ಸಿಬ್ಬಂದಿ ವರ್ಗ, ಗ್ರಾಮದ ಸಮಸ್ತ ಹಿರಿಯರು, ಯುವಕರು ಸೇರಿ ನನಗೊಂದು ಅದ್ದೂರಿ ಸನ್ಮಾನ, ಗೌರವ, ಪ್ರೀತಿ ತೋರಿಸಿದ್ದೀರಾ. ನಾನು ಇದಕ್ಕೆ ನಾನು ಬಹಳಷ್ಟು ಆಭಾರಿಯಾಗಿದ್ದೇನೆ. ಆ, ಇದೀಗ ತಾನೇ ಈ ಒಂದು ವೇದಿಕೆಯಿಂದ ನಿರ್ ನಿರ್ಗಮಿಸಿದಿರ್ತಕ್ಕಂಥ ನಮ್ಮ ಸಿಂದಗಿ ತಾಲೂಕಿನ ಗೌರವಾನ್ವಿತ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿ, ಜನಸ್ನೇಹಿ, ಮಕ್ಕಳ ಸ್ನೇಹಿ ಮತ್ತು ಒಳ್ಳೆ ಆಡಳಿತ ನೀಡ್ಕೊಂತ ಬಂದಿರತಕ್ಕಂಥ ನನ್ನ ಸನ್ಮಿತ್ರರು ಯಡ್ರಾಮ್ ಸರ್ ಅವರು ಅವರು ನನ್ನ ಬಗ್ಗೆ ಮಾತಾಡಿದ್ರು. ಈ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಒಂದು ಅತ್ಯಂತ ಪ್ರಾಣ ಸ್ನೇಹಿ ಸ್ನೇಹಿತರು ನನ್ನ ಆತ್ಮೀಯ ಕರೆಗೆ ಹೋಗೊಟ್ಟು ಬಂದಿದ್ದಾರೆ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ. ಸಿ ಎಂ ಮೇತ್ರಿ ಸರ್ ಅವರು ಅವರು ಕೂಡ ನನ್ನ ಬಗ್ಗೆ ಬಹಳಷ್ಟು ಹೊಗಳಿದರು. ಆಮೇಲೆ ನಮ್ಮ ಗೌರವಾನ್ವಿತ ಕೊರಳಿ ಶಾಲೆ ಮುಖ್ಯೋಪಾಧ್ಯಾಯರು ಮೊಹಮ್ಮದ್ ಇಲಿಯಾಸ್ ಮಕಾಂದರ್ ಸರ್ ಅವರು, ಆ ಇದಕ್ಕೆಲ್ಲ ನಾವು ಬಹಳ ಹೊಗಳಿದ್ದಾರೆ. ಅಷ್ಟ ಆ ಹೊಗಳಿಕೆ ನಾನು ಯೋಗ್ಯ ಅದಿನಿಲ್ಲ ಅಂತ ನಾನು ಪರಾಮರ್ಶೆ ಮಾಡಬೇಕಾಗಿದೆ. ಆ ಇವ್ ನಾನು ಈ ಊರಿಗೆ ಯಾಕಂದ್ರೆ ಸಮಯಾವಕಾಶ ಇದೆ, ನಾನು ಬಹಳಷ್ಟು ಮಾತಾಡ್ಬೇಕಂದಿದ್ದೆ. ಈಗ ಸಮಯ ನೋಡ್ಕೊಂಡು ಏನು ಮಾತು ಬರ್ತಾ ಇಲ್ಲ ನನಗೆ. ಈ ಊರಿಗೆ ನಾನು ಎರಡ್ ಸಾವಿರದ ಹದಿನಾರರಲ್ಲಿ ಪದೋನ್ನತಿ ಪಡೆದು ಬಂದೆ. ನಾವು ಇದು ಆಗಿ ಬಂದೆ ನಾನು ಮುಖ್ಯೋಪಾಧ್ಯಾಯನಾಗಿ. ನನಗೆ ಇದು ಊರ ಹೊಸದಲ್ಲ ನನಗೆ, ಯಾಕಂದ್ರೆ ಎಲ್ಲಾ ಒಂದು ಚಿರಪರಿಚಿತ ಒಂದು ಆ ಜನ. ಆಮೇಲೆ ನಾನು ಇದು ಒಂದು ನಾ ಈ ಊರಿನ ಮೊಮ್ಮಗ. ಇಲ್ಲಿ ಇರ್ತಕ್ಕಂಥ ನಮ್ಮ ಸರ್ ಅವ್ರನ್ನ ನಡೆಸಿದ್ರು, ನಿವಾಳ್ಕೊಡಿ ಗುರುಗಳನ್ನು. ಅವ್ರು ಎಷ್ಟು ಎಲ್ಲರೂ ನೆನೆಸ್ತಾರೆ ಅವ್ರಿಗೆ.
ನಮ್ಮ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ P. B. ನಾಗರಳ್ಳಿ ಗುರುಗಳ ವಯೋನಿವೃತ್ತಿಯ ಶಾಲಾ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಸನ್ಮಾನ ಸಮಾರಂಭದಲ್ಲಿ ಉಪಸ್ಥಿತಿ ಇರ್ತಕ್ಕಂಥ ಮಾನ್ಯ ಶ್ರೀ P. B. ನಾಗರಳ್ಳಿ ಅವರೇ, ಅವರ ಚಿರಂಜೀವಿ ಅವರೇ, ಸರ್ಕಾರಿ ಪ್ರೌಢಶಾಲೆ ಕೋರಳ್ಳಿಯ ಮುಖ್ಯೋಪಾಧ್ಯಾಯರೇ, ಸರ್ಕಾರಿ ಪ್ರೌಢಶಾಲೆ ಗಣಿಯಾರದ ಮಾನ್ಯ ಮುಖ್ಯೋಪಾಧ್ಯಾಯರೇ, ಈ ಶಾಲೆಯ ಪ್ರಭಾರಿ ಮುಖ್ಯೋಪಾಧ್ಯಾಯರೇ, ಸಿಬ್ಬಂದಿ ವರ್ಗದವರೇ, ಈ ಸ್ಥಳದಲ್ಲಿ ಇರ್ತಕ್ಕಂಥ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ, ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ, ಪ್ರೌಢಶಾಲೆಯ ಯಾವತ್ತೂ ಸಿಬ್ಬಂದಿ ವರ್ಗದವರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ನಾಗರಳ್ಳಿ ಗುರುಗಳ ಸಮಸ್ತ ಅಭಿಮಾನಿಗಳೇ, ಸರ್ಕಾರದ ಮಾನ್ಯ ಪ್ರಧಾನ ಕಾರ್ಯದರ್ಶಿ.